ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಸೌಮ್ಯ. ನಾನಿವತ್ತು ಸಂಡೇ ಆಗಿರೋದ್ರಿಂದ ಮನೇಲಿ ಆಬ್ವಿಯಸ್ಲಿ ನಾನ್ ವೆಜ್ ಅಂತೂ ಮಾಡೇ ಮಾಡ್ತೀವಿ. ಹಾಗಾಗಿ ghee rice ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ಗೆ ಎಣ್ಣೆ ಮತ್ತು ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಅದಕ್ಕೆ ಪಲಾವ್ ಐಟಮ್ಸ್ ಎಲ್ಲ ಹಾಕ್ಕೊಂಡು ಎರಡು ಉದ್ದಗೆ ಹೆಚ್ಚಿರೋ ಅಂಥ ಮೆಣಸಿನ್ಕಾಯಿ, ಎರಡು ಈರುಳ್ಳಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು, ಬೇಗ ಕೂಡ ಮಾಡ್ಬೋದು ಗೀ ರೈಸ್ನ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಂಡು ಆದಮೇಲೆ ಅಟ್ಲೀಸ್ಟ್ ಒಂದು 3 to 4 seconds ಆದರೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಸಿ ಬಟಾಣಿ ಕೂಡ ಯೂಸ್ ಮಾಡ್ಬೋದು. ನಾನು ಹಸಿ ಬಟಾಣಿ ಇರಲಿಲ್ಲ, ಹಾಗಾಗಿ ಒಣಗಿರೋ ಬಟಾಣಿನೇ ನೈಟ್ ನೆನೆಸಿ ಇವಾಗ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಬೌಲಷ್ಟು ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಇಷ್ಟೇ ಬಿಟ್ಟು ಏನೂ ಇಲ್ಲ. ಇದಕ್ಕೆ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನು ಅಂತ ಹೇಳಿದ್ರೆ, ನಾವು ಕಾಯಿ ಹಾಲು ಹಾಕ್ತೀವಿ. ಕಾಯಿನ ಗ್ರೈಂಡ್ ಮಾಡಿ ಅದರಲ್ಲಿ ಬರೋ ಹಾಲನ್ನು ತೆಗ್ದು ಹಾಕೋದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಕಲರು ಕೂಡ ಹಾಗೆ ಬರುತ್ತೆ. ಈಗ ನಾನು 1-2 ಬೌಲಷ್ಟು ನೀರನ್ನ ಹಾಕೋತಾ ಇದ್ದೀನಿ. 1 ಕಪ್ಪಷ್ಟು ತೆಂಗಿನ ಹಾಲು ಅದನ್ನು ಹಾಕೋತಾ ಇದ್ದೀನಿ. ತೆಂಗಿನಕಾಯಿನ ತುರಿದು ಅದನ್ನು ರುಬ್ಬಿ ಅದರಲ್ಲಿ ಬರೋ ರಸನ ಹಾಕ್ತಾ ಇರುವಂಥದ್ದು. ಈಗ 1.5 ಗ್ಲಾಸಷ್ಟು ನಾನು ಹಾಕ್ಕೊಂಡಿದ್ದೀನಿ. ಮುಕ್ಕಾಲು ಗ್ಲಾಸಷ್ಟು ಅಕ್ಕಿ ತೊಗೊಂಡಿರೋದ್ರಿಂದ ನಾನು 1.5 ಗ್ಲಾಸಷ್ಟು ನೀರು ಮತ್ತು ಕಾಯಿ ಹಾಲನ್ನ ಹಾಕ್ಕೊಂಡಿದ್ದೀನಿ. ಇಷ್ಟೇ. ಇದನ್ನು ಹಾಕ್ಕೊಂಡು ಟೇಸ್ಟ್ ನೋಡ್ಕೊಳ್ಳಿ, ಎಲ್ಲ ಕರೆಕ್ಟಾಗಿದೆಯಾ ಏನು ಅಂತ ಹೇಳಿ. ಸಾಲ್ಟ್ ಏನಾದರೂ ಬೇಕಾದರೆ ಇದೇ ಟೈಮಲ್ಲಿ ಹಾಕ್ಕೊಳ್ಳಿ. ಇನ್ನೂ ಸ್ವಲ್ಪ ನೀವು ಇದ್ರ ಮೇಲೂ ಕೂಡ ಸ್ವಲ್ಪ ಗೀ ಹಾಕ್ಕೋಬೋದು. ಜಾಸ್ತಿ ತುಪ್ಪ ಹಾಕಿದಷ್ಟು ಇದಕ್ಕೆ ಟೇಸ್ಟ್ ಜಾಸ್ತಿ, ಹಾಗಾಗಿ ಇದನ್ನು ghee rice ಅಂತ ಹೇಳೋದು. ಅದನ್ನು ಮಿನಿಮಮ್ 2 ವಿಷಲ್ ಬರೋ ತನಕ ವೇಟ್ ಮಾಡಿ. ಇದಕ್ಕೆ ಸೈಡ್ಸಿಗೆ ಅಂತ ಹೇಳಿ 2 ಹಸಿಮೆಣ್ಸಿನ್ಕಾಯಿ ಮತ್ತು ಚಕ್ಕೆ, ಲವಂಗ, ಮೆಣಸು, ಸ್ವಲ್ಪ ಸ್ವಲ್ಪ ಕಾಯಿ, ಅದಕ್ಕೆ ಮತ್ತು ಬೆಳ್ಳುಳ್ಳಿ, 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಅದಕ್ಕೆ 2 ಟೊಮ್ಯಾಟೊ ತೊಗೊಂಡಿದ್ದೀನಿ, 1 ಹಿಡಿ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಈರುಳ್ಳಿ, ದೊಡ್ಡ ಈರುಳ್ಳಿ ಇದೆ, ದೊಡ್ಡ ಈರುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ಹಾಕಿಬಿಟ್ಟು ಇದಕ್ಕೆ ನೆಕ್ಸ್ಟು 1 ಸ್ಪೂನಷ್ಟು, ಟೀ ಸ್ಪೂನಷ್ಟು ಗಸಗಸೆ, ಒಂದೇ ಒಂದು ಸ್ಪೂನಷ್ಟು ಕಡಲೆ ಹಾಕಿ, ಖಾರಕ್ಕೆ ತಕ್ಕಷ್ಟು ಖಾರ ಪುಡಿ ಮತ್ತು ಧನಿಯಾ ಪೌಡರು 1.5 ಸ್ಪೂನಷ್ಟು ಇದನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಚಿಕನ್ದು ಗ್ರೇವಿ ಮತ್ತು ಚಿಕನ್ ಮತ್ತು kheema, ಚಿಕನ್ ಕೈಮಾದು ಗ್ರೇವಿ ಮಾಡ್ತಾಯಿದ್ದೀನಿ. ಮಕ್ಕಳು ಬೇಕು, ತುಂಬ ದಿನ ಆಗಿದೆ ಅಂತ ಹೇಳಿದ್ರು. ಈಗ ಒಂದು ಕುಕ್ಕರ್ಗೆ ಆಯಿಲ್ ಹಾಕ್ಕೊಂಡು ಕಸೂರಿ ಮೇಥಿ ಹಾಕ್ಕೊಂಡು, ಇವಾಗ ಇಲ್ಲಿ ನಾನು ಬ್ರಾಯ್ಲರ್ ಚಿಕನ್ನ ತೊಗೊಂಡಿದ್ದೀನಿ. ಯಾಕೆಂದರೆ ಚಿಕನ್ kheema ಮಾಡೋದಕ್ಕೆ ಬ್ರಾಯ್ಲರ್ ಚಿಕನ್ನೇ ಬೇಕು. ಹಾಗಾಗಿ ಇದಕ್ಕೆ ಇನ್ನು ಉಳಿದಿರೋವಂಥ ಚಿಕನ್ ಎಲ್ಲ ತೊಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ಅದನ್ನು ನೀರು ಅದರಲ್ಲಿ ಬರೋ ನೀರು ಹೋಗೋ ತನಕನೂ ಕೂಡ ಸ್ವಲ್ಪ ಹಾಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ನೀರು ಅಂಶ ಏನಿದೆ ಅದೆಲ್ಲ ಸ್ವಲ್ಪ ಡ್ರೈ ಆಗಬೇಕು 75% ಅಷ್ಟು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ನಾವು ಏನು ರುಬ್ಬಿರ್ತೀವಿ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಈಗ ರುಬ್ಬಿರೋ ಅಂಥದ್ದನ್ನ ಹಾಕಿ ಇದರಲ್ಲಿ ರುಬ್ಬಿರೋದನ್ನ ಸ್ವಲ್ಪ ಹಾಗೆ ನಾನು ಎತ್ತಿಡ್ಕೋತಾ ಇದ್ದೀನಿ, ಕೈಮಾಗೆ ಬೇಕು ಅಂತ ಹೇಳಿ. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡಿ ಅದು ಹಾಗೆ ಬೇಯೋದಕ್ಕೆ ಅಂತ ಬಿಡೋಣ. ಒಂದು 5 ನಿಮಿಷ ಹಾಗೆ ಬೇಯಲಿ ಅಂತ ಬಿಟ್ಟಿದ್ದೀನಿ. ಇವಾಗ ನಾವು ಏನು ರುಬ್ಬಿರ್ತೀವಲ್ಲ ಆ ರುಬ್ಬಿರೋ ಮಿಶ್ರಣಕ್ಕೆ ನಾನು ಇಲ್ಲಿ ಒಂದು 1/4 kg ಆಗುವಷ್ಟು ಚಿಕನ್ ಕೈಮಾನ ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರೋವಂಥದ್ದು. ಆ ಚಿಕನ್ ಕೈಮಾನ ಈಗ ಆ ಜಾರೊಳಗಡೆ ಹಾಕ್ಕೊಂಡು ನಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಸಾಲ್ಟ್ ಬೇಕು ಅಷ್ಟು ಸಾಲ್ಟು ಮತ್ತು ಸ್ವಲ್ಪ ಅರಿಶಿನ ಪುಡಿ ಇವೆರಡನ್ನೂ ಕೂಡ ಹಾಕ್ಕೊಂಡು ನೀರು ಹಾಕ್ಕೊಳ್ಳೋಂಗಿಲ್ಲ, ತೆಳ್ಳಗಾಗ್ಬಿಡುತ್ತೆ. ಇದನ್ನು ಹಾಕಿ ಒಂದೇ ಒಂದು ಸತಿ ಮಿಕ್ಸಿನ ಆನ್ ಮಾಡಿ ಆಫ್ ಮಾಡಿ ಈ ಥರ ಆಗುತ್ತೆ. ಇದಕ್ಕೆ ನಾನು ಒಂದು ಮೊಟ್ಟೆನ ತೊಗೊಂಡಿದ್ದೀನಿ. ಒಂದು ಮೊಟ್ಟೆ ತಗೊಂಡು ಮೊಟ್ಟೆ ಹಾಕ್ಕೊಂಡು ಈಗ ಇಲ್ಲಿ ಕಡಲೆ ಪೌಡರ್ ಮಾಡ್ಕೊಂಡಿದ್ದೆ, ಆ ಕಡಲೆ ಪೌಡರ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಉಂಡೆಗಳ ಥರ ಕಟ್ಟೋದು. ನೀವು ಇದನ್ನು ಏನು ಮಾಡ್ಬೋದು, ಉಂಡೆ ಥರ ಕಟ್ಟಿ ಡೈರೆಕ್ಟಾಗಿ ನೀವು ಸಾಂಬಾರು ಏನು ಆಗ್ತಿದೆ ಅದಕ್ಕೆ ಹಾಕ್ಬೋದು. ಇಲ್ಲ ಅಂತಂದರೆ ಅದನ್ನು ಒಂದು ಸತಿ ಆಯಿಲಲ್ಲಿ ಹಾಗೆ ಶಾಲೋ ಫ್ರೈ ಮಾಡಿಕೊಂಡು ಅದನ್ನು ಹಾಕ್ಬೋದು. ಯಾಕೆಂದರೆ ಆಯಿಲಲ್ಲಿ ಸ್ವಲ್ಪ ಶಾಲೋ ಫ್ರೈ ಮಾಡಿ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದನ್ನು ಇನ್ನೊಂದು ರೆಸಿಪಿ ಏನು ಅಂತಂದರೆ ಇದನ್ನು ಹಾಗೆ kheema ವಡಾ ಕೂಡ ಮಾಡ್ಬೋದು, ಅದನ್ನು ಕೂಡ ತೋರಿಸಿದ್ದೀನಿ ನೋಡಿ. ಇವಾಗ ಇದಕ್ಕೆ ಇವಾಗ ಸಾಂಬಾರು ಏನು ಗ್ರೇವಿ ಥರ ಬೇಕೋ ಸಾಂಬಾರು ಥರ ಬೇಕೋ ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ಸ್ವಲ್ಪ ನಾನು ನೀರು ಹಾಕ್ಕೊಂಡು ಇವಾಗ ಇದು ನೋಡಿ ರೆಡಿಯಾಗಿದೆ. ಅದಕ್ಕೆ ನಾನು ಫ್ರೈ ಮಾಡಿರೋ ಅಂಥ ಎಲ್ಲನೂ ಕೂಡ ಹಾಕ್ಕೊಂಡು ಈಗ ನಾವು kheema ಉಂಡೆ ಏನು ರೆಡಿ ಮಾಡಿಟ್ಟಿದ್ವಿ ಅದನ್ನು ಫಸ್ಟು ಸ್ವಲ್ಪ ಹಾಗೆ ಆಯಿಲಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು, ಎರಡು ಸೈಡನ್ನು ತುಂಬ ಫುಲ್ಲು ಬೇಯಬೇಕು ಆಯಿಲಲ್ಲಿ ಅಂತ ಏನಿಲ್ಲ. ಒಂದು 50% ಜಸ್ಟ್ ಫ್ರೈ ಮಾಡ್ಕೊಳ್ಳೋಣ ಎರಡು ಸೈಡನ್ನು. ಅಷ್ಟೇ ಆದರೆ ಅದನ್ನು ಜಸ್ಟ್ ಫ್ರೈ ಮಾಡಿಬಿಟ್ಟು ಏನು ಕುದೀತಾ ಇದೆ ಸಾಂಬಾರು ಏನಿದೆ ಗ್ರೇವಿ ಏನಿದೆ ಅದಕ್ಕೆ ಹಾಕ್ಕೊಳ್ಳೋದು. ಇವಾಗ ನೋಡಿ ಇದು ಸಾಂಬಾರು ಕೂಡ ಅದಕ್ಕೆ ಹಾಕ್ಕೊಂಡಿದ್ದೀವಿ ಆಲ್ರೆಡಿ, ಅದು ಕೂಡ ರೆಡಿಯಾಗಿದೆ. ಅದ್ರ ಜೊತೆಗೆ ಈಗ 2 ವಿಷಲ್ ಬಂದಿತ್ತು ghee rice ಕೂಡ, ಅದು ಕೂಡ ರೆಡಿಯಾಗಿದೆ. ನೋಡಿ ಎಷ್ಟು ನೀಟಾಗಿ ತುಂಬ ಚೆನ್ನಾಗಿ ಬಂದಿದೆ, ಒಂಚೂರು ಮೆತ್ತಗಾಗಿಲ್ಲ, ಅಷ್ಟು ಚೆನ್ನಾಗಿ ghee rice ಕೂಡ ಬಂದಿದೆ. ಅದ್ರ ಜೊತೆಗೆ ಇವಾಗ ನೋಡಿ ಇದೆಲ್ಲ ಫ್ರೈ ಮಾಡ್ಕೊಂಡು ಇನ್ನೊಂದು ಬ್ಯಾಚನ್ನ ಹಾಗೆ ಫ್ರೈ ಮಾಡಿಕೊಂಡು ಒಂದು ಆಲ್ಮೋಸ್ಟ್ ನನಗೆ ಒಂದು 1/4 kg ಕೈಮಾಗೆ ಆಲ್ಮೋಸ್ಟ್ ಒಂದು 30 kheema ಉಂಡೆ ರೆಡಿಯಾಗಿತ್ತು ನನಗೆ. ಇವಾಗ ನೋಡಿ ಮತ್ತೆ ಇನ್ನು ಉಳಿದಿರೋ ಕೈಮಾನು ಕೂಡ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ನನ್ನ ಮಕ್ಳಿಗೆ ಈ ಥರ kheema ಮಾಡಿದಾಗ ಏನು ಅಂದರೆ kheema ವಡೆ ಮಾಡಿಕೊಡ್ಬೇಕು. ಏನಂದರೆ ಇದನ್ನು ಏನಿಲ್ಲ, kheema ಏನು ರೆಡಿಯಾಗಿರುತ್ತೆ ನಮ್ಮ ಹತ್ರ ಉಂಡೆ ಏನಿರುತ್ತೆ ಅದನ್ನು ವಡಾ ಥರ ರೆಡಿ ಮಾಡಿಬಿಟ್ಟು ವಡಾ ಥರ ತಟ್ಟಿ ಕೈಯಲ್ಲೇ ಅದನ್ನು ಎಣ್ಣೆಲಿ ಕರಿಯೋದು. ಈಗ ನೋಡಿ ಇವಾಗ ಇದನ್ನು ಹಾಕಿಬಿಟ್ಟು ಸಾಂಬಾರಿಗೆಲ್ಲ ಹಾಕಿ ಅದನ್ನು ಕ್ಲೋಸ್ ಮಾಡಿಬಿಡೋಣ. ಇದೆಲ್ಲ ನೀವು ವಿಷಲ್ ಹಾಕ್ಸ್ಬೇಕು ಅಂತ ಏನಿಲ್ಲ, ಇದೇ ಥರ ಒಂದು 5ರಿಂದ 10 ನಿಮಿಷ ಲೋ ಫ್ಲೇಮಲ್ಲೇ ಕುದಿಸಿ, ಯಾಕೆಂದರೆ ಬ್ರಾಯ್ಲರ್ ಆಗಿರೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ. ಇವಾಗ ನೋಡಿ ಅದನ್ನು ಒಂದು 5-10 ನಿಮಿಷ ಹಾಗೆ ಕುದೀಲಿ ಅಂತ ಬಿಟ್ಟು ಇವಾಗ ವಡಾನ ತಟ್ತಾ ಇದ್ದೀನಿ. ಈಗ ಇದೇ ಥರ ವಡ ಹಿಂಗೆ ಕೈಯಲ್ಲಿ ಹಿಂಗೆ ತಟ್ಬಿಟ್ಟು ಹಾಕೋದು ಅಷ್ಟೇ. ಇದು ತುಂಬ ಈಸಿ. ಅದಕ್ಕೆ ಮಾಡೋ ಅಂಥದ್ದನ್ನೇ ಇದನ್ನು ಕೂಡ ಅದರಲ್ಲೂ ಒಂದು ಐಟಮ್ಸ್ ಆಗೋಗ್ಬಿಡುತ್ತೆ. ಅದನ್ನು ಮಾಡಿ ರೆಡಿ ಮಾಡಿ ಕೊಡೋ ಅಂಥದ್ದು.
ಅಂದರೆ ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎರಡು ಸೈಡು ಬೇಯಿಸ್ಕೊಳ್ಳಿ, ಏಕೆಂದರೆ ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ವ. ಸೇಮ್ ಇದು ಚಿಕನ್ ಕೈಮಾಲಿ ಹೇಗೆ ಮಾಡಿದ್ದೀವಿ, ಮಟನ್ ಕೈಮಾನು ಸೇಮ್ ಇದೇ ಥರ ಮಾಡೋದು. ಆದರೆ ಕಡಲೆ ಪುಡಿ ಏನು ಹಾಕ್ತೀವಿ ಅದನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಿ. ಜಾಸ್ತಿ ಕಡಲೆ ಪುಡಿ ಹಾಕಿದರೆ ಬರೀ ಸ್ವಲ್ಪ ಗಟ್ಟಿ ಬಂದುಬಿಡುತ್ತೆ, ಸಾಫ್ಟ್ ಬರೋಲ್ಲ, ಮತ್ತು ಕಡಲೆ ಕಡಲೆ ಟೇಸ್ಟೇ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಒಂದು 2 ಸ್ಪೂನ್ ಅಷ್ಟು ಕಡಲೆ ಪೌಡರ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಗಾಗಿ ನಾವು ಜಾಸ್ತಿ ನೀರು ಅದಕ್ಕೆ ಯೂಸ್ ಮಾಡಬಾರ್ದು. ಹಾಗೆ ಡ್ರೈ ಏನೇನಿರುತ್ತೆ ಬರೀ ಸ್ವಲ್ಪ ಸ್ವಲ್ಪ ರುಬ್ಬೋ ಅಂಥ ಪೇಸ್ಟ್ ಹಾಕ್ಕೊಂಡು ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇವಾಗ kheema ಕೂಡ ವಡ ಕೂಡ ರೆಡಿ ಆಯಿತು. ಇವಾಗ ಇದನ್ನು ಮಕ್ಕಳಿಗೆ ಎಲ್ಲರಿಗೂ ಕೂಡ ಸರ್ವ್ ಮಾಡೋಣ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಇದು kheema ವಡ ರೆಡಿ ಆಯಿತು. ಕೈಮಾದು ಸಾಂಬಾರು ಮತ್ತು ಗ್ರೇವಿ ಏನು ಹೇಳ್ತೀವಿ ಅದು ರೆಡಿ ಆಯಿತು. ಅದ್ರ ಜೊತೆಗೆ ghee rice ಒಳ್ಳೆ ಕಾಂಬಿನೇಷನ್. ಇದಕ್ಕೆ ಮುದ್ದೆ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಜೊತೆಗೂ ಕೂಡ ಟ್ರೈ ಮಾಡಿ. ನಾನು ghee rice ಮಾಡಿದ್ನಲ್ಲ, ಹಾಗಾಗಿ ಅದ್ರ ಜೊತೆ ಇದನ್ನು ಮಾಡಿದ್ದೀನಿ ಅಷ್ಟೇ. ಇದೇ ಥರ ನನ್ನ ವೀಡಿಯೋಸ್ ಬರ್ತಾ ಇರುತ್ತೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you all.